ನಮಸ್ಕಾರ ಯುಟ್ಯೂಬ್ ಮಂದಿಗೆ. ಏನಪ್ಪ ಅಂದ್ರೆ ನಾ ಯುಟ್ಯೂಬ್ ಮಂದಿ ಅಂತ ಬಾರ್ ಬಾರ್ ಯಾಕಂತಾನಂದ್ರೆ, ಹೊಳ್ಯಾಳೆ ಯುಟ್ಯೂಬ್ ಮಾಡೋದನ ದೊಡ್ಡ ತಪ್ಪು ಐತ್ರಿ. ಯುಟ್ಯೂಬ್ ಚಾನಲ್ ನೀವು ಕ್ರಿಯೇಟ್ ಮಾಡ್ತಾರಲ್ಲ, ದೊಡ್ಡ ತಪ್ಪು ಅಂತ ತಿಳ್ಕೊರಿ. ಯಾಕಂದ್ರೆ ಇದಕ್ಕೆ ಎಲ್ಲ ಬಿಟ್ಟು ನಿಲ್ಬೇಕು ನೀವು. ಯುಟ್ಯೂಬ್ ಚಾನಲ್ ಮಾಡ್ರೆ ಎಲ್ಲಿ ಒಟ್ಟು ಫುಲ್ ಖಾಲಿ ಬೇಕು ನೋಡೋದಕ್ಕೆ ಮನುಷ್ಯ. ಮನುಷ್ಯ ಫ್ರೀ ಬೇಕು ಇದಕ್ಕೆ. ಯುಟ್ಯೂಬ್ ಚಾನಲ್ ಮಾಡಾವಿದ್ದಂದ್ರೆ ನೀ, ಯಾಕಂದ್ರೆ ನೀ ಕಂಟೆಂಟ್ ಕ್ರಿಯೇಟ್ ಮಾಡಾಕನು ನೀ ಖಾಲಿ ಬೇಕು. ಒಟ್ಟು ಒಂದು ಏನೋ ಆ್ಯಕ್ಟಿವಿಟಿ ಮಾಡ್ತಾನಂದ್ರು ಈ ಥರ ಖಾಲಿ ಇದ್ದನ ನೀ ಕೆಲಸ ಮಾಡ್ಯಾನ ಯೂಟ್ಯೂಬ್ದಾಗ ವೀಡಿಯೋಗಳು ಹಾಕ್ಬೇಕಾಕತಿ. ಇಲ್ಲರ ವೀಡಿಯೋಗಳು ಪರ್ಫಾರ್ಮೆನ್ಸ್ ಚಲೋ ಆಗೋದಿಲ್ಲ. ಅದು ಎಲ್ಲಿಗಾರ ಒಬ್ಬರ ಏನೋ ಕೆಲಸ ಮಾಡ್ಕೊತ ಯುಟ್ಯೂಬ್ ಚಾನಲ್ ನಡೆಸ್ತಿರ್ತಾರೋ ಅಂಥವ್ರಿಗೆ ಎಲ್ಲಿಗಾರ 100ಕ್ಕೆ 20% ಸಕ್ಸಸ್ ಸಿಕ್ಕಿರ್ತೈತೆ ಅವ್ರಿಗೆ. ಆರ್ ಆಲ್ಮೋಸ್ಟ್ ಇನ್ನು 60% ಯಾರಿಗೂ ಸಕ್ಸಸ್ ಸಿಕ್ಕಿಲ್ಲ. ಆದ್ರೆ ಯುಟ್ಯೂಬ್ ಚಾನಲ್ ಮಾಡಿದ್ರು ಹೇಳತ್ತಾನೆ ಇದು ಅದ್ರದ್ದು ಏನಾರು ದಂಧೆಗೆ ಮಾಡ್ಕೊತ ಮಾಡಿದವ್ರಿಗೆ ಸಿಕ್ಕೈತಿ 20%. ಇನ್ನು ಉಳ್ದಿದ್ದು ಸಿಕ್ಕಿಲ್ಲ 60%. ಅದಕ್ಕೆ ಹೇಳೋದು, 60% ಒಳಗೆ ನೀವು ಆಗಕ್ಕೆ ಹೋಗ್ಬ್ಯಾಡ್ರಿ. ಪೂರ ಖಾಲಿ ಇದ್ರೆ ಪಕ್ಕ ಯುಟ್ಯೂಬ್ ಚಾನಲ್ ಮಾಡಿ ನೀವು ಏನಾರ ಅಟ್ ಮಾಡ್ಕೋಬೇಕಂತ ಅನ್ಕೊಂಡಿರಿ ಅಂದ್ರೆ ಪಕ್ಕ ಮಾಡಿರಿ. ಇಲ್ದ್ರೆ ಮಾಡಕ್ಕೆ ಹೋಗ್ಬೇಡ್ರಿ. ಯೂಟ್ಯೂಬ್ದಾಗ ತಲೆ ಹಾಕಿರಂದ್ರೆ ನೀವು ಮೂರು ನಂಬರ್ ಆಗಿ ಹೋಕ್ಕರಿ ನೋಡಿ ಪೂರ. ಯಾಕಂದ್ರೆ ಇದು ಈ ಯುಟ್ಯೂಬ್ ಚಾನಲ್ ಅನ್ನೋದು ಹಂಗೈತಿ. ಯಾಕಂದ್ರೆ ನಾ ಹೇಳ್ದಲ್ಲ ನಿಮ್ಗೆ, 5 ವರ್ಷ ಆತು ನಾ ಆ ಥರ ಮಾಡ್ಕೊಂತ. ಈ ಹಂಗೆ ಯೂಟ್ಯೂಬ್ ಬೆಳೆಸ್ತಾರು ಚಾನಲ್ ಹಂಗೆ ಹಿಂಗೆ ಯಾವ ಹೇಳಿಲ್ಲ ನಮ್ಗೆ ಇನ್ನಾರು. ಎಷ್ಟೋ ವೀಡಿಯೋಗಳು ನೋಡ್ತಿದ್ದು, ಎಷ್ಟೋ ಇದನ್ನು ಮಾಡ್ತಿದ್ದು. ಆದ್ರೆ ನಮ್ಮ ನಾವ ಕಲ್ಕೊ ನಾವು ಏನು ಕಲ್ಕೋತೇವೆ ಅಂತಾರಲ್ಲ, ಅದು ಖರೆ ಐತಿ. ನಾರಾಯಣ ಹೇಳೋದಿಲ್ಲ, ನೀ ಏನು ಕಲಿತಿರ್ತಿ ಅದನ್ನೆಲ್ಲ ಕಲ್ಕೊಂತ ಹೋಗ್ಬೇಕಂತೇಳಿ. ಶ್ರೀಕೃಷ್ಣ ಒಂದು ಕಡೆ ಬರ್ದಿರ್ತಾನೆ ಅದನ್ನು. ಅದಕ್ಕೆ ಹೇಳೋದ್ರಿ, ನೀವು ಏನು ಕಲಿತಿರ್ತೀರಿ ಅದು ನಿಮಗೆ ಮೈಂಡ್ದಾಗ ಇರ್ಬೇಕು. ಅಂದ್ರೆ 5 ವರ್ಷ ಆತು ನಾ ಯೂಟ್ಯೂಬ್ದಾಗ ಫಸ್ಟ್ ಪೈಲ ಅವಾಗ ಗೇಮ್ಗಳು ಆಡ್ತಿದ್ದು ರೀ. ಆ ಗೇಮ್ದಿಂತ್ರನ ಯುಟ್ಯೂಬ್ ಚಾನಲ್ ಮಾಡ್ಬೇಕಂತ ನನ್ನ ತಲೆಯಾಗಿತ್ತು. ಆದ್ರೆ ಎದ್ರ ಬಗ್ಗೆ ಮಾಡೋದು ಅಂತ ನನ್ನ ತಲೆಯಾಗೂ ಭಾಳ ಕೊರಿತಿತ್ತು. ಆದ್ರೆ ಲಾಸ್ಟಕ್ಕೆ ಯುಟ್ಯೂಬ್ ಕಂಟೆಂಟ್ ಒಳಗೆ ಸ್ವಲ್ಪ ಬೇರೆ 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 ಹೇಳಬೇಕು ಅಂತ ನನಗೂ ಒಂದು ಇದು ಬಂತು. ಅದಕ್ಕೋಸ್ಕರ ಹೇಳತ್ತನ, ನೀವು ಯುಟ್ಯೂಬ್ ಚಾನಲ್ ಮಾಡ್ಬೇಕಂತ ಅನ್ಕೊಂಡಿರಿ ಅಂದ್ರೆ ಫ್ರೀ ಬೇಕು, ನಿಮ್ಮ ಕಂಟೆಂಟ್ ಒಂದು ಚಲೋ ಮಾಡಿ ಇಟ್ಕೋರಿ, ಪಕ್ಕಾ ನೀವು ಯೂಟ್ಯೂಬರ್ ಆಕ್ಕರಿ. ಇಲ್ಲದ್ರೆ ಯೂಟ್ಯೂಬ್ ನೀವು ಇಟ್ಕೋಕ ಹೋಗ್ಬೇಡ್ರಿ. ಇದು ನನ್ನ ಅನಿಸಿಕೆ ಐತಿ. ನಾವು ಮಾಡ್ತವಪ್ಪ ಅನ್ನ ಅನ್ನೋರಿದ್ರಿ ಮಾಡಿರಿ. ನಮ್ಮ ವಿಡಿಯೋಗಳು ನೋಡಿರಿ, ನಿಮಗೆ ಹೆಲ್ಪ್ ಆಗುವಂಥ ವಿಡಿಯೋ ಇರ್ತಾವೆ ಯೂಟ್ಯೂಬ್ದು. ಸಬ್ಸ್ಕ್ರೈಬ್ ಮಾಡಿರಿ, ಉತ್ತರ ಕರ್ನಾಟಕ ಯೂಟ್ಯೂಬರ್ಸನ್ನ ಬೆಳೆಸ್ರಿ, ಪಕ್ಕಾ ಬೆಳೆಸ್ತಾರೆ ಅಂತ ಅನ್ಕೊಂಡನ. ಯಾಕಂದ್ರೆ ಇಷ್ಟೋ ಮಟ್ಟ ನಿಮ್ಮ ಜೊತೆ ಮಾತಾಡಿದ್ಕರ ಬೆಳೆಸ್ರಿ.